ನಮಸ್ಕಾರ, ನಾವು ನಿಮ್ಮ ಜೆ ಎಂ ಆರ್. ಇವತ್ತು ನಾವು ನಿಮ್ಮ ಮುಂದೆ ಬರೋದಕ್ಕೆ ಕಾರಣ, ನಾವು ನಿಮಗೆ ಧನ್ಯವಾದಗಳು ತಿಳಿಸೋಣ ಅಂತ ನಿಮ್ಮ ಮುಂದೆ ಬಂದಿದ್ದೀವಿ. ಯಾಕಂತಂದರೆ ನಾವು ಜೆ ಎಂ ಆರ್ ಅನ್ನೋ ಚಾನಲ್ ಸ್ಟಾರ್ಟ್ ಮಾಡಿ ಮೂರು ತಿಂಗಳಾಗಿತ್ತು. ಮೂರು ತಿಂಗಳಾದ ಏನು ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ಥಿಂಕ್ ಮಾಡೋಬೇಕಾದ್ರೆ, ನಮಗೆ ಇದು ಕನ್ನಡ ಪೊಯಮ್ಸ್ನ ಒಂದು ತ್ರೀ ಡಿ ಆನಿಮೇಷನ್ ಮುಖಾಂತರ ಮಾಡಬೇಕು. ನಾವು ಸ್ಕೂಲ್ ಡೇಸಲ್ಲಿ ನಾವು ನಮ್ಮ ಟೀಚರ್ಸ್ ಹೇಳ್ಬೇಕಾದ್ರೆ ನಾವು ಯಾವ ಥರ ಇಮ್ಯಾಜಿನ್ ಮಾಡ್ಕೊತಿದ್ವಿ, ಅದನ್ನು ತ್ರೀ ಡಿ ಆನಿಮೇಷನ್ ಮುಖಾಂತರ ನಿಮ್ಮ ಮುಂದೆ ತಗೊಬರೋಣ ಅಂತ ಪ್ರಯತ್ನ ಮಾಡಿದ್ವಿ. ಈ ಈ ಪ್ರಯತ್ನ ಮಾಡಿ ಒಂದೂವರೆ ತಿಂಗಳಲ್ಲೇ ನಮಗೆ ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಫಾಲೋವರ್ಸ್ ಇನ್ಸ್ಟಾಗ್ರಾಮಲ್ಲಿ ಬಂದಿದ್ದಾರೆ. ಸಾವಿರಾರು ಕಮೆಂಟ್ಸು ತುಂಬ ಚೆನ್ನಾಗಿದೆ ಅಂತ ಕೆಲವೆಲ್ಲನೂ ತುಂಬಾನೇ ಎಮೋಷ್ನಲ್ ಆಗಿ ಅವ್ರ ಕಮೆಂಟ್ಸ್ ಮುಖಾಂತರ ತಿಳಿಸಿದ್ದಾರೆ. ಅವರು ನಮ್ಮ ನಮ್ಮ ಬಾಲ್ಯಕ್ಕೆ ಹೋದ್ವಿ, ನಮ್ಮ ಟೀಚರ್ಸು, ನಮ್ಮ ಬಾಲ್ಯ ಜೀವನ, ನಮ್ಮ ಫ್ರೆಂಡ್ಸ್ ಎಲ್ಲಾನು ನೆನಪಾದ್ರು ಅಂತ ತುಂಬಾ ಮೆಸೇಜಸ್ ಬರ್ತಿದಾವೆ, ತುಂಬಾ ಕಮೆಂಟ್ಸ್ ಬರ್ತಾ ಇದಾವೆ. ತುಂಬಾ ಚೆನ್ನಾಗಿ ಮಾಡ್ತಿದ್ದೀರಾ, ತುಂಬಾ ಇಮ್ಯಾಜಿನೇಷನ್ ಎಲ್ಲ ತುಂಬಾ ಚೆನ್ನಾಗಿದೆ, ಅನಿಮೇಷನ್ ಚೆನ್ನಾಗಿದೆ ಅಂತ ಮಾಡ್ತಿದ್ದೀರಾ. ಅದಕ್ಕೆ ನಿಮ್ಮ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನೀವು ನಮಗೆ ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲಿ ಫಾಲೋ, ಸಬ್ಸ್ಕ್ರೈಬ್ ಮಾಡ್ತಾ, ಸಪೋರ್ಟ್ ಮಾಡ್ತಾ, ಹೀಗೆ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇರಬೇಕು ಅಂತ ಆಶಿಸ್ತೀವಿ. ನಾವು ನಿಮ್ಮ ಜೆ ಎಂ ಆರ್.